ಪ್ರೀತಿ ಗೌರವದಿಂದ ದೊಡ್ಡ ಉಡುಗೊರೆ ಇನ್ನೊಂದಿಲ್ಲ. ನಮ್ಮ ಮೇಲೆ ಪ್ರೀತಿ ವಿಶ್ವಾಸವನ್ನ ಇಟ್ಕೊಂಡು ಅಲ್ಲಿಂದ ಇಲ್ಲಿ ಇದೀಗ ನಮ್ಮ ಗುತ್ತಿಗೆದಾರರಾದಂತಹ ಈ ಒಂದು ವಂದನೆಗಳು. ದಯವಿಟ್ಟು ನಮ್ಮ ಇದೀಗ ಮುಂದಕ್ಕೆ ಅಧ್ಯಕ್ಷರಿಂದ ಮಾತು ಆದ ಕೂಡಲೇ ಭೋಜನವನ್ನ ಆರಂಭಿಸ್ತಾ ಇದ್ದೇವೆ. ದಯವಿಟ್ಟು ಒಂದೆರಡು ನಿಮಿಷ ಸಹಕರಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಮಾಜಿ ಅಧ್ಯಕ್ಷರಾದ ವೀಣಾಚಾರ್ಯ ಅವರು ನಿಮ್ಮನ್ನ ಎಲ್ಲ ಸಂಸ್ಥೆಯ ಮುಖ್ಯಸ್ಥರು ತಮ್ಮನ್ನ ಗೌರವಿಸ್ತಾ ಇದ್ದಾರೆ. ಇದೀಗ ಗೌರವಾರ್ಪಣೆಯನ್ನ ಪಡ್ಕೊಂಡಿರುವಂತಹ ಬಿ ವಿ ಮಾಲಿನಿ ಅವರು ಮಾಧ್ಯಮಿಕ ಶಾಲೆ ಮೈಸೂರಿನ ಇಟ್ಟಿಗೆಗೂಡು ಪ್ರೌಢಶಾಲೆ, ಚಾಮುಂಡಿ ಬೆಟ್ಟದ ಸಾರ್ವಜನಿಕ ಪ್ರೌಢಶಾಲೆಯಲ್ಲಿ ತಮ್ಮ ಪ್ರೌಢ ವಿದ್ಯಾಭ್ಯಾಸವನ್ನ ಪಡೆದುಕೊಂಡು ಮೈಸೂರು ನಗರದ ಡಿ ಬನವಯ್ಯ ಕಲೆ ಮತ್ತು ವಾಣಿಜ್ಯ ಪಡೆದುಕೊಂಡಿರುತ್ತೀರಿ. ಒಂದು ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಮೈಸೂರು ಜಿಲ್ಲಾ ಪಂಚಾಯತ್ನ ಯರಗನಹಳ್ಳಿ ಮಂಡಲ ಪಂಚಾಯತ್ನಲ್ಲಿ ಗುಮಾಸ್ತ ಮತ್ತು ಬೆರಳಚ್ಚು ಹುದ್ದೆಗೆ ಸೇರ್ಪಡೆಗೊಂಡು ದ್ವಿತೀಯ ದರ್ಜೆ ಕಾರ್ಯದರ್ಶಿಯಾಗಿ ಪದೋನ್ನತಿಗೊಂಡು ನಂಜನಗೂಡು ತಾಲೂಕಿನ ಹದಿನಾರು ಗ್ರಾಮ ಪಂಚಾಯತ್ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿ ನಂತರ ಎರಡು ಆರು ಎರಡು ಸಾವಿರದ ಹದಿನಾಲ್ಕರಂದು ನಂಜನಗೂಡು ತಾಲೂಕಿನ ಬದನವಾಲು ಗ್ರಾಮ ಪಂಚಾಯತ್ನಲ್ಲಿ ಗ್ರೇಡ್ ಒನ್ ಕಾರ್ಯದರ್ಶಿಯಾಗಿ ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಹದಿನಾರರ ಎಲ್ಲರಿಗೂ ಜವಾಬ್ದಾರಿಯುತವಾಗಿ ಈ ವಿಚಾರವನ್ನ ಅವರ ಅನಿಸಿಕೆಯನ್ನ.
ಮಾಲಿನಿ ಮೇಡಮ್ ಅವರು ಕಳೆದ ಮೂರು ವರ್ಷಗಳಿಂದ ನಮ್ಮ ಪಂಚಾಯತ್ನಲ್ಲಿ ಪ್ರಾಮಾಣಿಕವಾಗಿ ಈ ಒಂದು ಕಾನೂನಿನ ಚೌಕಟ್ಟಿನಲ್ಲಿದ್ದುಕೊಂಡು ಜನರ ಸೇವೆಯನ್ನ ಮಾಡಿದ್ದಾರೆ. ಅವರ ಮಾತು ಒರಟಾಗಿರ್ಬೋದು, ಮನಸ್ಸು ತುಂಬ ಮೃದು. ನಮಗೆ ಪಂಚಾಯತ್ಗೆ ಬರುವಾಗ ಒಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಿಂದ ಆ ಭಾವನೆ ಇರಲಿಲ್ಲ, ಅಮ್ಮನ ಥರ ಭಾವನೆ ಆಗ್ತಾ ಇತ್ತು. ಇವತ್ತು ಅವರು ಅವರನ್ನು ಬೀಳ್ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಇದೊಂದು ಬೇಸರ ಆದರೂ ಕೂಡ ನಾವು ಅವರನ್ನು ಸಂತೋಷದಿಂದ ಬೀಳ್ಕೊಡ್ಲೇಬೇಕು.
ಇವತ್ತಿಗೆ ಮೂರು ವರ್ಷ ಆಯಿತು. ಆದರೂ ನಮಗೆ ಒಳ್ಳೆ ರೀತಿಯಲ್ಲಿ ಒಂದು ತಾಯಿ ಇದ್ದಾಗೆ, ನಮಗೆ ಈ ಪಂಚಾಯತ್ ಅಂದರೆ ಒಂದು ಮನೆ ಇದ್ದಾಗೆ ಇತ್ತು. ಹಾಗೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಒಳ್ಳೆ ರೀತಿಯಲ್ಲಿ.